ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳಗಾವಿಯ ಕಾಕತಿವೇಸ್‌ನಲ್ಲಿ ಮನೆಯೊಂದು ಕುಸಿದಿದೆ. ಮನೆಯ ಸದಸ್ಯರು ಗೋಕಾಕ್ ಜಾತ್ರೆಗೆ ಹೋಗಿದ್ದರಿಂದ ಜೀವಹಾನಿಯಿಂದ ಪರಾರಿಯಾಗಿದ್ದಾರೆ. ಬೆಳಗಾವಿಯ ಕಾಕತಿವೇಸ್‌ನಲ್ಲಿರುವ ಹರಳಯ್ಯ ಸಮಾಜದ ಕಾಲೋನಿಯಲ್ಲಿ ನಿರಂತರ ಮಳೆಯಿಂದಾಗಿ ಕಳೆದ ಸಂಜೆ ಮನೆಯೊಂದು ಕುಸಿದಿದೆ. ಇದರಿಂದಾಗಿ ಮನೆಯಲ್ಲಿನ ವಸ್ತುಗಳೆಲ್ಲ ಹಾನಿಗೊಳಗಾಗಿವೆ. ಮನೆ ಮಂದಿಯೆಲ್ಲ ಗೋಕಾಕ್ ಶ್ರೀ ಲಕ್ಷ್ಮೀ ಜಾತ್ರೆಗೆ ಹೋಗಿದ್ದರಿಂದ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಕಳೆದ ಮೂರು ದಿನಗಳಿಂದ ಗೋಕಾಕ್ ಜಾತ್ರೆಗೆ ತೆರಳಿದ್ದೆವು. ಈ ವೇಳೆ ನೆರೆಯವರು ಫೋನ್ ಕರೆ ಮಾಡಿ ಮನೆ ಬಿದ್ದಿರುವ ಮಾಹಿತಿ ತಿಳಿಸುತ್ತಿದ್ದಂತೆ ಬೆಳಗಾವಿಗೆ ಆಗಮಿಸಿದ್ದೆವು. ದವಸ ಧಾನ್ಯಗಳು ಸೇರಿದಂತೆ ಅಡುಗೆ ಮನೆಯಲ್ಲಿ ಹಾನಿ ಉಂಟಾಗಿದೆ. ಈಗ ಬೇರೆಡೆ ತೆರಳಬೇಕಾದ ಪರಿಸ್ಥಿತಿ ಉಂಟಾಗಿದೆ ಎಂದು ಮನೆಯ ಒಡತಿ ಪ್ರತಿಭಾ ಕಾಂಬ್ಳೆ ಮಾಧ್ಯಮದವರ ಮುಂದೆ ಮಾಹಿತಿ ಹಂಚಿಕೊಂಡರು.
ನಾವ್ ಮದ್ವಿ ಆದಾಗಿಂದ ಇಲ್ಲೇ ಅದೀವ್ರಿ, ಇಪ್ಪತ್ತೈದ್ ವರ್ಷ ಆತ್ರಿ.
ಹ್ಮ್ ಹ್ಮ್ ಯಾವಾಗ ಆತ್ರಿ ಇದು ಏನು?
ಹಾ, ನಿನ್ನೆ ಸಾಯಂಕಾಲ ಆಗೇತ್ರಿ, ಆರ್ ಗಂಟೆ ಸುಮಾರ. ನಾವೆಲ್ಲಾರು ಜಾತ್ರೆಗ್ ಹೋಗಿದ್ದೇವ್ರಿ. ಗೋಕಾಕ್ ಜಾತ್ರೆ ನಡ್ದೈತಲ್ಲ, ಮಕ್ಕಳೆಲ್ಲಾ ಅಲ್ಲೇ ಹೋಗಿದ್ದೇವಿ. ನಿನ್ನೆ ಸಾಯಂಕಾಲ ಇವ್ರ ಫೋನ್ ಹಚ್ಚಿ ಕೇಳ, ನಾ ಬೆಳಿಗ್ಗೆ
ಎಲ್ಲ ಸಾಮಾನು ಅದು
ಸಾಮಾನದೆಲ್ಲಾ ಒಳಗ ಐತ್ರಿ, ಎಲ್ಲಾ ಎಲ್ಲಾ ಒಳಗ ಐತಿ, ಎಲ್ಲಾ ಎಲ್ಲಾ ವೇಸ್ಟ್ ಆಗೇತ್ರಿ. ಬೆಳಿಗ್ಗೆ ಸ್ವಲ್ಪ ಅದು ಇದು ಹಂಗ್ ಮಾಡಿ ಎಲ್ಲಾ ಮಾಡೇವ್ರಿ. ನೋಡ್ಬೇಕ್ರಿ ಈಗ ಏನೇನ್ ಆಕೇತಿ. ನೀವ ಏನ್ ಅನ್ನೋದು ಎಲ್ಲಾ ನೋಡ್ರಿ.
ಇಲ್ಲಿ ಅಲ್ಲೇ ಒಳಗಿರ್ತೀರಮ್ಮ, ಒಳಗಿದ್ದಾಗನ.
ಯಾರ್ಯಾರು ಇರ್ತಿದ್ರಿ?
ನಾವ್ ಮೂರ್ ಮಕ್ಳ ರೀ, ನಾವಿಬ್ರು ಗಂಡ ಹೆಂಡ್ತಿ.
ನಗರ ಸೇವಕ Muzammil Dhoni ಅವರು ಕಳೆದ ಸಂಜೆ ಮನೆಯಿಂದಾಗಿ ಕಾಕತಿವೇಸ್‌ನಲ್ಲಿರುವ ಪರಶುರಾಮ್ ಈಶ್ವರ್ ಕಾಂಬ್ಳೆ ಅವರ ಮನೆ ಕುಸಿದಿದ್ದು, ಮನೆ ಕುಸಿದ ಮೇಲೆ ಮನೆಯಲ್ಲಿ ಯಾರೂ ಇಲ್ಲದ ಹಿನ್ನೆಲೆ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಆದರೆ ಮನೆಯಲ್ಲಿದ್ದ ಗೃಹೋಪಯೋಗ ವಸ್ತುಗಳಿಗೆ ಹಾನಿ ಉಂಟಾಗಿದೆ. ಸರ್ಕಾರದಿಂದ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಪರಿಹಾರ ವಿತರಿಸಲು ತಾವು ಹಾಗೂ ಶಾಸಕರ ಸಹಯೋಗದೊಂದಿಗೆ ಪ್ರಯತ್ನಿಸಲಾಗುವುದು ಎಂದು ಹೇಳಿದರು.
आज काकतीय गली Haralayya समाज के हमारे कामड़े बोल के उनका घर गिरा कल रात में। गोकाक के लिए तीन दिन ज- जतरे के लिए वो गए थे। तो एक अच्छी बात क्या है उसमें कि किसी की भी जान को जान का नुकसान नहीं हुआ, लेकिन उनके घर का खाने पीने का सामान या सोने का सामान या भांडे गिंडे जो भी गैस सब पूरा ये ख़त्म हो गया। तो अभी शिंदे साहब भी इधर आए हुए, तो स्कीम के मुताबिक दो लाख चालीस हज़ार रुपये उनको सरकार से मिलेंगे। पेपर्स जमा करने के लिए बोले हैं, कॉर्पोरेशन की भी टीम पूरी आए थे। उसके अलावा भी हमारे एम एल ए साहब को भी बात हुई है और एम एल ए साहब और हमारे से भी कुछ हेल्प करने का हम करेंगे।
ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕರಾದ ಶಿಂದೆ, ಗ್ರಾಮ ಲೆಕ್ಕಾಧಿಕಾರಿಗಳು ಸೇರಿದಂತೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿ ಪರಿಶೀಲನೆಯನ್ನ ನಡೆಸಿದ್ರು. Vinod Kolkar, K M M Kannada news, Belagavi.